ಹಾಯ್ ನಮಸ್ತೆ, welcome back to my YouTube channel. ಇವತ್ತು ಬೇಕರಿ ಶೈಲಿಯ ಕೋಡ್ಬಳೆನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಅಗಲವಾದ ಪಾತ್ರೆಗೆ ಒಂದು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು, ಅಥವಾ ಒಂದು ಬೌಲ್ನಷ್ಟು, ಯಾವುದನ್ನು ಅಳತೆ ತಗೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಳ್ಬೇಕು. ಅರ್ಧ ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕು. ಒಂದು ಟೇಬಲ್ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಿಮಗೆ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಬೋದು. ಇದು ಓಂಕಾಳು, ಓಂಕಾಳನ್ನು ಈ ರೀತಿಯಾಗಿ ಸ್ವಲ್ಪ ಉಜ್ಜಿ ಹಾಕಬೇಕಾಗುತ್ತೆ. ಇದರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಲು ಟೇಬಲ್ ಸ್ಪೂನ್ನಷ್ಟು ಸೋಡಾವನ್ನು ಹಾಕ್ಕೊಳ್ಬೇಕು. ಇದೆಲ್ಲವನ್ನು ಈ ರೀತಿಯಾಗಿ ಪುಡಿಯನ್ನೇ ಚೆನ್ನಾಗಿ ಹೊಂದ್ಕೊಳ್ಳುವಂಥ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಕಾಲು ಕಪ್ನಷ್ಟು ಚೆನ್ನಾಗಿ ಕಾದಿರುವಂಥ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಕಾದು ಈ ರೀತಿ ಹಾಕಿದಾಗ ನೊರೆ ಬರಬೇಕು, ಇಲ್ಲ ಅಂದರೆ ಕೋಡ್ಬಳೆಗಳು ಮೆತ್ತಗಾಗುತ್ತೆ, ಒಲ್ಟಾಗುತ್ತೆ, ಅವು ಗರಿ ಗರಿಯಾಗಿ ಬರೋದಿಲ್ಲ. ಸೊ ಎಣ್ಣೆ ಹಾಕಿದಾಗ ಸುಡ್ತಾ ಇರುತ್ತೆ, ಡೈರೆಕ್ಟಾಗಿ ಕೈ ಹಾಕಿ ಕಲಿಸ್ಬೇಡಿ. ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ಮೊದಲು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅದು ತಣ್ಣಗಾದ ನಂತರ ನೀವು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನು ಎಣ್ಣೆ ಜೊತೆಯಲ್ಲಿ ಫಸ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರ ಹದ ನೋಡಿ, ಈ ರೀತಿ ಉಂಡೆ ಕಟ್ಟಿ ಪ್ರೆಸ್ ಮಾಡಿದ್ರೆ ಒಡ್ಕೊಳ್ಳೋ ಅಂಥ ರೀತಿ ಇರಬೇಕು, ಇಲ್ಲಾಂದರೆ ಕೋಡ್ಬಳೆಗಳು ಚೆನ್ನಾಗಿ ಬರೋದಿಲ್ಲ. ಅಳತೆ ಸರಿಯಾದ ರೀತಿಯಲ್ಲಿ ಇದ್ದರೆ ಈ ರೀತಿಯಾಗಿ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯಲ್ಲೂ ಮಿಸ್ಟೇಕಾಗಿ ಹಾಳಾಗೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಫಸ್ಟೇನೆ ಜಾಸ್ತಿ ನೀರು ಹಾಕಿದ್ರೆ ತೆಳುವಾಗ್ಬಿಡುತ್ತೆ. ಆವಾಗ ಮತ್ತೆ ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋವಂಥದ್ದು, ಆವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಹೋಗೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೊಳ್ಳಿ. ಈ ಹಿಟ್ಟು ತುಂಬ ಗಟ್ಟಿಯಾಗಿ ಇರೋ ಹಾಗಿಲ್ಲ, ಹಾಗೆ ತುಂಬ ತೆಳುನೂ ಇರೋ ಹಾಗಿಲ್ಲ, ತುಂಬ ಗಟ್ಟಿ ಅಂತೂ ಇರೋ ಹಾಗೆ ಇಲ್ಲ, ಮೀಡಿಯಮ್ ಆಗಿ ಸ್ವಲ್ಪ ತೆಳುನೇ ಇರಬೇಕು. ಚಪಾತಿ ಹಿಟ್ಟಿಗೆ ತೆಳುವಾಗಿ ಕಲಿಸ್ಕೊತೀವಲ್ಲ ಆ ರೀತಿಯಾಗಿ ನೋಡಿ. ಯಾಕಂದರೆ ಚಿರೋಟಿ ರವೆನ ಹಾಕಿರೋದ್ರಿಂದ ಅದು ಸ್ವಲ್ಪ ಅರಳುಕೊಳ್ಳುತ್ತೆ. ಹಾಗಾಗಿ ತಣ್ಣೀರನ್ನು ಹಾಕಿ ಇಲ್ಲಿ ಕಲಿಸ್ಕೊಂಡಿರುವಂಥದ್ದು, ಬಿಸಿ ನೀರಲ್ಲ. ಸೊ ನೋಡಿ, ಸ್ವಲ್ಪ ಕೂಡ ಕೈಗೆ ಅಂಟೋದಿಲ್ಲ, ಅಷ್ಟು ಕ್ಲೀನಾಗಿ ಅದು ನಾದ್ಕೊಂಡಿದೆ. ಒಂದು ಮೂರು ನಿಮಿಷ ಚೆನ್ನಾಗಿ ನಾದಿ ಕಾಲು ಗಂಟೆ ಸೈಡಲ್ಲಿ ಎತ್ತಿಡಬೇಕು. ಈಗ ಈ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಸಣ್ಣ ಸಣ್ಣ ಆಕಾರ ಕೊಟ್ಟು ಕೋಡ್ಬಳೆಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇಲ್ಲಿ ಒಂದು ನಿಮಿಷ ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ ನೋಡಿ. ನಾದ್ಕೊಂಡ ನಂತರ ಈ ರೀತಿಯಾಗಿ ಕೋಡುಬಳೆ ಶೇಪ್ನಲ್ಲಿ ನೀವು ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಅಗಲ ಬೇಕು ಆ ರೀತಿಯಾಗಿ ಮಾಡ್ಕೊಳ್ಳಿ. ಸಣ್ಣ ಬೇಕಂದರೆ ಈ ರೀತಿ ಬೇಕರಿ ಶೈಲಿನಲ್ಲಿನೇ ತುಂಬ ಸಣ್ಣ ಸಣ್ಣದಾಗಿ ಕೂಡ ಮಾಡ್ಕೊಳ್ಬೋದು. ಇದನ್ನು ತುಂಬ ಜಾಸ್ತಿ ಹೊತ್ತು ಕೂಡ ನೆನೆಸಿಡೋ ಹಾಗಿಲ್ಲ. ಹಿಟ್ಟನ್ನು ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು, ಅದಕ್ಕಿಂತ ಹೆಚ್ಚಿಗೆ ಬೇಡ. ಎಲ್ಲವನ್ನು ಒಟ್ಟಿಗೆನಲ್ಲಿ ನೀವು ಈ ಕೋಡುಬಳೆಗಳನ್ನ ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಎಣ್ಣೆನ ಕಾಯಲಿಕ್ಕೆ ಇಡಿ. ಎಣ್ಣೆ ಮೀಡಿಯಮ್ ಫ್ಲೇಮ್ನಲ್ಲಿಯೇ ಇರಬೇಕು, ಹೈ ಫ್ಲೇಮ್ನಲ್ಲಿ ಈ ಒಂದು ಕೋಡುಬಳೆಗಳು ಆಗೋದಿಲ್ಲ. ಮೇಲೆ ಮಾತ್ರ ಸೀದು ಹೋಗುತ್ತವೆ, ಒಳಗಡೆ ಹಾಗೆ ಹಸಿ ಹಸಿಯಾಗಿ ಇರುತ್ತವೆ. ಸೊ ನೋಡಿ, ಈ ರೀತಿ ನೊರೆಯೆಲ್ಲ ಕಡಿಮೆ ಆಗಬೇಕು. ಈ ಗುಳ್ಳೆಗಳೇನು ಜಾಸ್ತಿ ಇತ್ತು ಅದೆಲ್ಲ ಈಗ ಕೋಡುಬಳೆ ಆಗಿದೆ ಅಂತ ಹೇಳಿ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಮಾಡಿಕೊಂಡ್ರೇ ಬರುವಂಥದ್ದು. ನೋಡಿ ಎಷ್ಟು ಗರಿ ಗರಿ ಆಗಿದೆ ಅಂತ ಹೇಳಿ. ಅದನ್ನು ನೋಡಿ ಪ್ರೆಸ್ ಮಾಡಿದ ತಕ್ಷಣವೇ ಅದು ಫುಲ್ಲು ಪುಡಿ ಪುಡಿ ಆಗ್ತಾಯಿದೆ. ಅಷ್ಟೊಂದು ಚೆನ್ನಾಗಿ ಬಂದಿದೆ, ತಿನ್ನೋದಕ್ಕೆ ಒರಟಾಗಿಲ್ಲ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.